इस इलाके का एक ही टाइगर है, जब वो आता है छा जाता है।
ಬಿಜೆಪಿ ಮುಖಂಡರು ಹಾಗೂ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿರುವ ಸನ್ನಿ ಮಹಾರಾಜ್ ಅವರಿಗೆ ಮೂವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸನ್ನಿ ಮಹಾರಾಜ್ ಯೂತ್ ಫೋರ್ಸ್ ರಾಯಚೂರು.
ಆಮೇಲೆ ಕಾರ್ಪೊರೇಟ್ ಹೆಡ್ ಆಫೀಸಿಂದ ಡೈರೆಕ್ಷನ್ಸ್ ಇದೆ. ಸೋಲಾರ್ ಅವರ್ಸ್ ಅಲ್ಲಿ ನಾವು ಐದು ಪರ್ಸೆಂಟ್ ಕೊಡ್ಬೇಕಂತೇಳಿ ಇದೆ ಡೈರೆಕ್ಷನ್ಸ್. ಅಂದ್ರೆ ಡೇ ಟೈಮಲ್ಲಿ ಸೋಲಾರ್ ಜನರೇಷನ್, ಆ ಟೈಮಲ್ಲಿ ನಾವು ಐದು ಪರ್ಸೆಂಟ್ ಕನ್ಸಂಪ್ಷನ್ ಇರಬೇಕು, ಓಕೆ ಟೈಮಲ್ಲಿ ಇದು ಮಾಡ್ತೀವಿ. ಬಟ್ ಹತ್ತು ಗಂಟೆಯಿಂದ ನಾವು ಒಂಬತ್ತು ಗಂಟೆ ಮಾಡ್ತೀವಿ ಸರ್.
ಇಂದು ತಾಲೂಕಿನ ಮಾವಿನಮಾಡು, ರಾಮ ಕ್ಯಾಂಪ್, ಗೊಬ್ಬರಕಲ್ಲ ಹಾಗೂ ರವುಡಕುಂದ ಗ್ರಾಮದ ರೈತರು ಕಾರ್ಯಾಲಯಕ್ಕೆ ಆಗಮಿಸಿ ನಮ್ಮ ನೆಚ್ಚಿನ ನಾಯಕರು ರೈತ ಮುಖಂಡರಾದ ಶ್ರೀ ಕೆ ಕರಿಯಪ್ಪನವರನ್ನು ಭೇಟಿಯಾಗಿ ತಮಗೆ ಆಗುತ್ತಿರುವ ವಿದ್ಯುತ್ ವ್ಯತ್ಯಯದ ಬಗ್ಗೆ ಹೇಳಿಕೊಂಡರು. ಕೂಡಲೇ ರೈತ ನಾಯಕರಾದ ಕೆ ಕರಿಯಪ್ಪನವರು ಕೆಇಬಿ ಜೆಸ್ಕಾಂ ಕಚೇರಿಗೆ ಭೇಟಿ ನೀಡಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ವಿಷ್ಣುಜಿ ಅವರಿಗೆ ಭೇಟಿಯಾಗಿ ಕೂಡಲೇ ರೈತರಿಗೆ ಬೆಳಗ್ಗಿನ ಜಾವ ಸುಮಾರು ನಾಲ್ಕು ಗಂಟೆಗೆ ವಿದ್ಯುತ್ ಪೂರೈಸುವಂತೆ ಹಾಗೂ ಹನ್ನೆರಡು ಗಂಟೆಗಳ ವಿದ್ಯುತ್ ಪೂರೈಸುವಂತೆ ತಾಕೀತು ಮಾಡಿದರು. ಒಂದು ವೇಳೆ ರೈತರಿಗೆ ಸಮರ್ಪಕವಾಗಿ ವಿದ್ಯುತ್ ಒದಗಿಸದೇ ಇದ್ದರೆ ಮುಂದಾಗುವ ಪರಿಣಾಮಕ್ಕೆ ನೀವೇ ಜವಾಬ್ದಾರರು ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ನರೇಶ್ ರಾಮ್ ಕ್ಯಾಂಪ್ ಯುವ ಮುಖಂಡ ಮಲ್ಲಿಕಾರ್ಜುನ್ ಕೆಇಬಿ, ರಾಜು ಅಡವಿಬಾವಿ, ಕೆಳಭಾಗದ ರೈತರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.